ನಮಸ್ಕಾರ ಎಲ್ಲರಿಗೂ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. gruhalakshmi ಬಗ್ಗೆ ಕೆಲವೊಂದಷ್ಟು ಜನರಿಗೆ ಈಗ ಕನ್ಫ್ಯೂಷನ್ ಇದೆ. ಈ ಕನ್ಫ್ಯೂಷನ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಾತಾಡಕ್ಕಿದೆ. ಅಂಡ್ ಇವಾಗ ನೀವು ಈ ಡಾಕ್ಯುಮೆಂಟ್ಸ್ನ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಬ್ಮಿಟ್ ಮಾಡಿಲ್ಲ ಅಂತ ಹೇಳಿದ್ರೆ gruhalakshmi ಹಣ ಮತ್ತೆ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಇದೆ. ಹೊಸದಾಗಿ ಒಂದಷ್ಟು ಅಪ್ಡೇಟ್ಸ್ಗಳು ಬಂದಿದೆ, ಎಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂಸ್ ಸ್ಕಿಪ್ ಮಾಡ್ದಿರೋ ಹಾಗೆ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. gruhalakshmiದು ಯಾವ ಕಂತಿನ ಹಣ ಬರ್ತಾ ಇದೆ ಇವಾಗ ಅಂತ ಹೇಳಿ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ. ಅಂಡ್ ಇವಾಗ ಫೆಬ್ರವರಿ ಮಾರ್ಚ್ ಸ್ಕಿಪ್ ಆಗಿರೋ ಹಣ ಕೊಡ್ತಾ ಇದ್ದಾರಾ, ಇಲ್ಲ ಅಂದ್ರೆ ಇವಾಗ ಕರೆಂಟ್ ಮಂತ್ ಏನಾದ್ರು, ಅಂದ್ರೆ ಇವಾಗ ಕಳೆದ ಒಂದ್ ಎರಡು ತಿಂಗಳು ಹಿಂದೆದು ಪೆಂಡಿಂಗ್ ಏನಿದೆ ಮೂರು ತಿಂಗಳದು, ಅದನ್ನೇನಾದ್ರೂ ಜಮಾ ಮಾಡ್ತಾ ಇದ್ದಾರಾ ಅಂತ ಕೇಳಿ ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ. ಸೊ ಫಸ್ಟ್ ಕ್ಲಾರಿಟಿನ ಕೊಡ್ತೀನಿ ಇದ್ರ ಬಗ್ಗೆ. ಈಗ ನಿಮಗೆ ಖಾತೆಗೆ ಜಮಾ ಆಗ್ತಾ ಇರೋದು ಇಪ್ಪತ್ನಾಲ್ಕನೇ ಕಂತಿನ ಹಣ, ಓಕೆನಾ? ಇಪ್ಪತ್ನಾಲ್ಕನೇ ಕಂತಿನ ಹಣ ನಿಮ್ಗೆ ಫೆಬ್ರವರಿ ಮತ್ತೆ ಮಾರ್ಚ್ ಕಂತಿನ ಹಣ ಬರ್ತಾ ಇಲ್ಲ ಸದ್ಯಕ್ಕೆ. ಅದ್ರ ಬಗ್ಗೆ ನಾವು ಕೊಡ್ತೀವಿ ಕೊಡಲ್ಲ ಅಂತಾನೂ ಸರ್ಕಾರ ಏನು ಹೇಳ್ತಾ ಇಲ್ಲ. ನಾವು ಅದನ್ನು ಕ್ರಾಸ್ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಹಣನ ಯಾವತ್ ಕೊಡ್ತೀವಿ ಅಥವಾ ಕೊಡ್ತೀವೋ ಕೊಡಲ್ವಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿನ ಕೊಡ್ಲಿಲ್ಲ. ಸೊ ಇವಾಗ ಪೆಂಡಿಂಗ್ ಏನಿದೆ, ಅಕ್ಟೋಬರ್ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಈ ಮೂರು ತಿಂಗಳ, ಡಿಸೆಂಬರ್ದು ಬಿಡಿ ಇವಾಗ, ಯಾಕಂದ್ರೆ ಜಾನ್ವರಿಯಲ್ಲಿ ಕ್ರೆಡಿಟ್ ಆಗುತ್ತೆ, ಬಟ್ ಪೆಂಡಿಂಗ್ ಇರೋದು ಮೂರು ತಿಂಗಳು ಹಣ ಟೋಟಲ್ ಆಗಿ ಅಕ್ಟೋಬರ್ ನವೆಂಬರ್ ಡಿಸೆಂಬರ್. ಈಗ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಮಾತ್ರ ಜಮಾ ಆಗ್ತಾ ಇರೋದು, ಯಾವುದು ಹಳೆ ಕಂತಿನ ಹಣ ಜಮಾ ಆಗ್ತಾ ಇಲ್ಲ. ಅಂಡ್ ಅದ್ರ ಬಗ್ಗೆ ನಮ್ಗೆ ಕ್ಲಾರಿಟಿ ಸಮೇತ ಸಿಕ್ಕಿಲ್ಲ. ಅದನ್ನ ಯಾವಾಗ ಜಮಾ ಮಾಡ್ತಾರೆ, ಜಾನ್ವರಿ ಮೇಲ್ ಮಾಡ್ತಾರಾ ಅಥವಾ ಮಾಡದೇ ಇಲ್ವಾ, ಯಾವಾಗ ಕೊಡ್ತಾರೆ ಏನು ಅಂತ ಅದ್ರ ಬಗ್ಗೆ ಸದ್ಯಕ್ಕಂತೂ ಮಾಹಿತಿ ಇಲ್ಲ. ಸೊ ಇವಾಗ ಕ್ಲಿಯರ್ ಆಗಿ ಅನ್ಕೊಂಡ್ರೆ ನೀವು ಟ್ವೆಂಟಿ ಫೋರ್ ಇವಾಗ ಏನಿದೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಅದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ, ಯಾಕಂದ್ರೆ ಇವಾಗ ಆಲ್ರೆಡಿ ಹಣ ಹಾಕಕ್ಕೆ ಶುರು ಆಗೋಗ್ಬಿಟ್ಟಿದೆ ಸೋಮವಾರದಿಂದ ಶನಿವಾರ ಅಂತ ಹೇಳಿ ಅದನ್ನು ನಿಮಗೆ ರಿಪೀಟ್ ಮಾಡ್ತಾನೆ ಇದ್ದೀನಿ. ದಯವಿಟ್ಟು ಹೋಗಿ ಡಿ ಬಿ ಟಿ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ, because amount credit ಆಗ್ತಾ ಇದೆ ಕೆಲವೊಂದಷ್ಟು ಜನರಿಗೆ. ಕ್ರೆಡಿಟ್ ಆಗಿದೆ ಅಂತ ಹೇಳಿದ್ರೆ ಯಾವ ಜಿಲ್ಲೆಯವರು ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ, ಎಲ್ಲರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ, ಓಕೆನಾ? ಸೊ ಸಿಂಪಲ್ ಟ್ವೆಂಟಿ ಫೋರ್ತ್ ಮಾತ್ರ ಬರ್ತಾ ಇದೆ. ಇದಾದ್ಮೇಲೆ ಇನ್ನೊಂದು ಹೊಸ ಒಂದು ಸ್ಟೇಟ್ಮೆಂಟ್ ನ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. gruhalakshmi ಹಣ ಇಷ್ಟು ದಿನ ತೀರ್ ಹೋಗಿರೋ ಖಾತೆಗಳಿಗೂ gruhalakshmi ಹಣ ಜಮಾ ಆಗ್ತಾ ಇತ್ತು ಇಷ್ಟು ದಿನ ಅಂತ ಹೇಳ್ಬಿಟ್ಟು. ಸಿ ಇವಾಗ ಆ ಹೆಂಗೆ ಆಗ್ಬಿಡುತ್ತೆ ಅಂತ ಅಂದ್ರೆ ತುಂಬಾ ಜನ ನೆಗ್ಲೆಕ್ಟ್ ನ ಮಾಡ್ತಾರೆ. ಇವಾಗ ಯಾರಾದ್ರೂ ಫ್ಯಾಮಿಲಿಯಲ್ಲಿ ಡೆತ್ ಆಯ್ತು, ಅವ್ರಿಗೇನೋ ಒಂದು ಏನೋ ಒಂದು ಪೆನ್ಷನ್ ಬರ್ತಿತ್ತು, ಇಲ್ಲಾಂದ್ರೆ ಏನಾದ್ರೂ ಡಾಕ್ಯುಮೆಂಟ್ ಅವ್ರಿಗೇನಾದ್ರೂ ಇನ್ಕಮ್ ಬರ್ತಿತ್ತು, ಏನೋ ಏನೋ ಒಂದು ಇರುತ್ತಲ್ವ ಯಾವ್ದಾದ್ರು ಯೋಜನೆ ದುಡ್ಡು ಬರ್ತಿತ್ತು ಅಂತ. ಇವಾಗ ಮನೇಲಿ ತೀರೋ ಅವ್ರು ತೀರೋಗಿದ್ದಾರೆ ಅಂತ ನಮ್ಮ ಮನೇಲಿ ಮಾತ್ರ ಗೊತ್ತಿರುತ್ತೆ, ಅಥವಾ ಗೌರ್ಮೆಂಟ್ ಗೊತ್ತಿರಲ್ಲ ಅಲ್ವಾ? ಸೊ ಡೆತ್ ಸರ್ಟಿಫಿಕೇಟ್ ನ ಡಾಕ್ಟರ್ ಕೊಟ್ಟ ಮೇಲೂ ನಾವು ಅದನ್ನ ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಿರೋದಿಲ್ಲ. ಅದೇನಾಗುತ್ತೆ ಅವಾಗ ಸರ್ಕಾರಕ್ಕೆ ಇವ್ರು ಇದಾರಾ ಇಲ್ವೋ ಅಂತಾನೆ ಗೊತ್ತಾಗಲ್ಲ. ಅದಕ್ಕೆ ಅವಾಗವಾಗ ಎಲ್ಲ ಡಾಕ್ಯುಮೆಂಟ್ಸು ರಿನಿವಲ್ ಮಾಡಿ ಅಂತ ಹೇಳೋದು ಇದೇ ಕಾರಣಕ್ಕೆ. Aadhaar card renewal, PAN card renewal ಇದನ್ನೆಲ್ಲ ಏನಕ್ಕೆ ಮಾಡ್ತಾರೆ, ಈ ವಿಚಾರವಾಗೇನೆ ಮಾಡೋದು. ಇವಾಗ gruhalakshmi ಹಣ ಯಾರೆಲ್ಲ ಮರಣ ಹೊಂದಿದ್ದಾರೆ ಅಂತವ್ರ ಖಾತೆಗಳಿಗೂ ಇದುವರೆಗೂ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದ್ದಾರೆ.
ಇಷ್ಟು ದಿನ ಗೊತ್ತಾಗ್ಲಿಲ್ವಂತೆ ಅವರಿಗೆ. ಸೊ ಇವಾಗ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಯಾರ ಯಾರ ಮನೇಲಾದ್ರೂ gruhalakshmi ಹಣ ಆ ಲೇಡೀಸ್ಗೆ ಬರ್ತಾ ಇತ್ತು, ಅವ್ರು ಇವಾಗ ಇಲ್ಲ ಅಂತ ಹೇಳಿದ್ರೆ ಅವ್ರ ಡೆತ್ ಸರ್ಟಿಫಿಕೇಟ್ನ ತಗೊಂಡು ಹೋಗಿ ನೀವು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಸಬ್ಮಿಟ್ ಮಾಡಿದ್ಮೇಲೆ ಓಕೆ ಅಂತ ಅವ್ರು ಇಲ್ಲ ಅಂತ ಹೇಳ್ಬಿಟ್ಟು ಲಿಸ್ಟಿಂದ ತೆಗಿತಾರೆ. Because ಬರ್ಬೇಕಾಗಿರೋರ್ಗೂ ಬರ್ತಾ ಇಲ್ಲ ಆ್ಯಂಡ್ ಇಲ್ಲಿ ಸುಮ್ಮನೆ ಬೇರೆಯವ್ರಿಗೂ ಹೋಗ್ತಾ ಇದೆ ಹಣ ಅನ್ನೋ ಒಂದು ಉದ್ದೇಶದಿಂದ. ಕರೆಕ್ಟು, ಬೇಡದಿರೋರ್ಗೆ ಫಿಲ್ಟ್ರ್ ಮಾಡಿ, because ಏನು ಇಲ್ಲ ಅಲ್ಲ. ಸೊ ಇದ್ರೆ ಏನಾದ್ರೂ ಯೂಸ್ ಆಗುತ್ತೆ, ಇಲ್ಲ ಬರ್ಬೇಕಾಗಿರೋರ್ಗೆ ಬಂದ್ರೆ ಯೂಸ್ ಆಗುತ್ತಲ್ವಾ? ಹಾಗಾಗಿ ಅಷ್ಟೇನೆ ಇದನ್ನ ಥಿಂಕ್ ಮಾಡ್ತಾ ಇರೋದು. ಸೊ ಇಷ್ಟು ದಿನ ಗೊತ್ತಿರ್ಲಿಲ್ವಂತೆ, ಲಿಸ್ಟಲ್ಲಿ ಎಲ್ಲ ಮಿಕ್ಸ್ ಆಗಿದ್ದ ಕಾರಣ ಯಾರಿದ್ದಾರೆ ಯಾರಿಲ್ಲ, ಯಾರ್ಯಾರು ಏನ್ ಮಾಡ್ತಾ ಇದಾರೆ ಅಂತ ಸರ್ಕಾರಕ್ಕೆ ಗೊತ್ತಿರಲ್ಲ. ನಮ್ ಜನನೂ ಹಂಗೆ ತಗೊಳ್ಳಿ, ಏನಾದ್ರೂ ಆಗಿದೆ ಅಂದ್ರೆ ಡಾಕ್ಯುಮೆಂಟ್ಸ್ ಗೌರ್ಮೆಂಟಿಗೆ ಸಬ್ಮಿಟ್ ಮಾಡ್ಬೇಕು. ಇದನ್ನ ಮಾಡಲ್ಲ, ಇದು ಏನು ಮಾಡೋಕ್ಕಾಗಲ್ಲ. ಈಗ ಇದು ವಾಡಿಕೆ ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ, ಏನಾದ್ರೂ ಬರ್ತಾ ಇದ್ರೆ ಬರ್ಲಿ ಬಿಡು, ಆಯ್ತು ಬಿಡು, ನೋಡ್ಕೊಳ್ಳೋಣ ಬಿಡು ಅನ್ನೋಷ್ಟು ಮನಸ್ಥಿತಿ ಇರುತ್ತೆ ನಮ್ಗೆ. ನಾವು ಆ ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಯಾವಾಗ ಸಬ್ಮಿಟ್ ಮಾಡ್ತೀವಿ, ಓಕೆ ಅಂತ ಹೇಳ್ಬಿಟ್ಟು ಗೌರ್ಮೆಂಟು ಅದನ್ನ ಸ್ಟಾಪ್ ಮಾಡುತ್ತೆ. ಬರೀ gruhalakshmi ಬಗ್ಗೆ ಹೇಳ್ತಿಲ್ಲ, ಎಲ್ಲಾ ಯೋಜನೆಗಳಿಂದ ಎಷ್ಟೊಂದ್ ಜನ ಇದೇ ತರ ಇರ್ತಾರೆ, ಅವ್ರು ಹೋಗ್ಬಿಟ್ಟಿರ್ತಾರೆ, ಪಿ ಎಫ್ ದುಡ್ಡು ಇನ್ನೂ ತಗೋತಾ ಇರ್ತಾರೆ. ಈ ತರ ಎಲ್ಲ ಕೆಲವೊಂದಷ್ಟು ವಿಚಾರಗಳು ನಡೀತಾ ಇರ್ತವೆ. ಸೊ ನೀವು ಸ್ವಲ್ಪ ಎಚ್ಚೆತ್ಕೊಳ್ಳಿ, ನೀವು ಸ್ವಲ್ಪ ನೀವು ಬುದ್ಧಿವಂತರೇನೆಲ್ಲ, ಎಜುಕೇಟೆಡೇನೆ. ಸೊ ಬರೋರ್ಗಾದ್ರೂ ಬರ್ಲಿ, ನೀವು ಅದನ್ನ ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾರಾದ್ರೂ ಆ ಥರ ಇದ್ರೆ ದಯವಿಟ್ಟು ನಿಮ್ಮ ಡೆತ್ ಸರ್ಟಿಫಿಕೇಟ್, ನಿಮ್ಮ ಸಾರಿ ನಿಮ್ಮ ಮನೆಯಲ್ಲಿರೋರ್ದು ಡೆತ್ ಸರ್ಟಿಫಿಕೇಟ್ನ ತಗೊಂಡು ಹೋಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಬ್ಮಿಟ್ ಮಾಡಿ, ನಂತರ ಅದನ್ನ ಲಿಸ್ಟಿಂದ ತೆಗಿತಾರೆ. ಸೊ ಬೇರೆಯವ್ರಿಗೆ ಅಟ್ಲೀಸ್ಟ್ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಅಷ್ಟೇ ಹೇಳ್ತಿರೋದು, ಇದನ್ನ ಮತ್ತೆ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಇಲ್ಲ ಅಂತ ಅಂದ್ರೆ, ನೀವು ಕೊಟ್ಟಿಲ್ಲ ಅಂತ ಅಂದ್ರೆ ಇದಕ್ಕೆ ಅಂತ ಸರ್ಟನ್ ಟೈಮ್ನ ಫಿಕ್ಸ್ ಮಾಡಿದ್ದಾರೆ. ಬಹುಶಃ ಜಾನ್ವರಿ ಒಳಗೆ ನೀವು ಈ ಒಂದು ಕೆಲಸನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈಗ ಕಂಪ್ಲೀಟ್ ಡಿಜಿಟಲೈಸ್ ಆಗಿರೋದ್ರಿಂದ ಎಲ್ಲಾನು ಸಬ್ಮಿಟ್ ಮಾಡಿದಾಗ ಡಿಜಿಟಲೈಸ್ ಆಗಿರೋದ್ರಿಂದ ಒಂದು ಲಿಸ್ಟ್ ಸ್ಪ್ಲಿಟ್ ಔಟ್ ಸಿಗುತ್ತೆ. ಏನಾದ್ರೂ ನೀವು ಇನ್ನೂ ಕೊಟ್ಟಿಲ್ಲ, ಇನ್ನ ಮಾಡಿಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಬರ್ತಾ ಇರೋರ್ಗು ನಿಮ್ದು ಕ್ಯಾನ್ಸಲ್ ಆಗುತ್ತೆ. ಅಂಡ್ ಮನೇಲಿ ಯಾರಿಗೆಲ್ಲ ಬೇರೆಯವ್ರಿಗೆ ಯಾರಿಗೆಲ್ಲ gruhalakshmi ಹಣ ಬರ್ತಾ ಇದೆ ನಿಮ್ಗೂ ಕ್ಯಾನ್ಸಲ್ ಆಗ್ಬಿಡುತ್ತೆ. ಸೊ ಟೋಟಲಿ ಆ ಮನೆಯವ್ರು ಕಂಪ್ಲೀಟ್ ಆಗಿ ಎಷ್ಟು ಜನ gruhalakshmi ಫಲಾನುಭವಿಗಳಿದ್ದೀರಿ ಎಲ್ಲರಿಗೂ ಪನಿಷ್ಮೆಂಟ್ ಸಿಗುತ್ತೆ. ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡ್ತಾರೆ, ಅಫ್ಕೋರ್ಸ್ ಮಾಡ್ತಾರೆ. ಯಾಕಂದ್ರೆ ಮುಲಾಜ ಇಲ್ಲ, ಇವ್ರು ಯಾವ್ದಕ್ಕೂ ನೋಡೋದಿಲ್ಲ. ಯಾಕಂದ್ರೆ ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ ಒಂದಷ್ಟು ಹದಿನಾಲ್ಕು ರೂಲ್ಸು, ರಾಜ್ಯ ಸರ್ಕಾರದಿಂದ ನಾಲ್ಕು ರೂಲ್ಸು. ಸೊ ಯಾರು ಬಿಡೋದಿಲ್ಲ, ಇಷ್ಟಿಷ್ಟು ರೇಷನ್ ಕಾರ್ಡ್ಗಳನ್ನ ಗುರುತಿಸಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. gruhalakshmi ಕ್ಯಾನ್ಸಲ್ ಆಗೋದು ದೊಡ್ಡ ವಿಷಯನೇ ಅಲ್ಲ. ಅಂಡ್ ಸರ್ಕಾರಕ್ಕಂತೂ ದುಡ್ಡು ಬೇಕು, ಅದು ನಮ್ಗೆ ಗೊತ್ತಿದೆ. ಈಗ ಐದೂವರೆ ಸಾವಿರ ಕೋಟಿ ಏನ್ ಮಾಡಿದ್ರು ಅದನ್ನೂ ಲೆಕ್ಕ ಗೊತ್ತಿಲ್ಲ ನಮ್ಗಳಿಗೆ. ಸೊ ಏನಾಗುತ್ತೆ, ಅಡ್ವಾಂಟೇಜ್ ಮಾಡ್ಕೊಂತಾರೆ ಸರ್ಕಾರ, ಇದನ್ನ ಖಂಡಿತ ಅಡ್ವಾಂಟೇಜ್ ಮಾಡ್ಕೊಂತಾರೆ. ನೀವು ಅಡ್ವಾಂಟೇಜ್ಗೆ ಇದಾಗೋಕೆ ಹೋಗ್ಬೇಡಿ, ನೀವು ಸ್ವಲ್ಪ ಹಾನೆಸ್ಟ್ ಆಗಿರಿ. ಏನೇನು ಡಾಕ್ಯುಮೆಂಟ್ಸ್ ಬೇಕೋ ಗೌರ್ಮೆಂಟ್ಗೆ ಕರೆಕ್ಟಾಗಿ ಅವಾಗ ಅವಾಗ ಸಬ್ಮಿಟ್ ಮಾಡಿ ಅಪ್ಡೇಟ್ ಮಾಡ್ತಾ ಇರಿ. ಇಲ್ಲಾಂದ್ರೆ ನಿಮಗೂ ತೊಂದರೆ ಆಗುತ್ತೆ, ಬೇರೆಯವ್ರಿಗೂ ಇದರಿಂದ ತೊಂದರೆ ಆಗುತ್ತೆ ಅನ್ನೋದನ್ನ ಮರಿಬೇಡಿ. ಸ್ವಲ್ಪ ಯೋಚನೆ ಮಾಡಿ, ತುಂಬಾ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ ಕೆಲವೊಂದು ವಿಚಾರದಲ್ಲಿ, ಇಲ್ಲಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಬರುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಇದ್ದಾರೆ ಆ ಥರ ದಯವಿಟ್ಟು ಹೋಗಿ ಡೆತ್ ಸರ್ಟಿಫಿಕೇಟ್ನ ಅಂಗನವಾಡಿ ಕಾರ್ಯಕರ್ತೆಯರ ಹತ್ರ ಕೊಟ್ಟು, ಇಲ್ಲ ಈ ಥರ ಇದೆ, ಇವ್ರು gruhalakshmi ಬರ್ತಿತ್ತು ಈಗ ಬೇಡ ಅಂತ ಹೇಳಿ ಕ್ಯಾನ್ಸಲೇಷನ್ ಮಾಡಿಸ್ಕೊಂಬಂದ್ರೆ ನಿಮಗೆ ಒಳ್ಳೇದು. ಇಲ್ಲ ಅಂದ್ರೆ ನಾಳೆ ನಿಮ್ಗೂ ಹೊಡ್ತಾ ಬೀಳುತ್ತೆ, ಮನೆಯವ್ರು ಎಲ್ಲರಿಗೂ ತೊಂದರೆ ಆಗೋದಂತೂ ಗ್ಯಾರಂಟಿ. ಸೊ ಇದಾಗಿತ್ತು gruhalakshmi ಅಪ್ಡೇಟು. ಸೊ ಬರೀ ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಅಂಡ್ ಇದೇ ವಿಚಾರ ಜಾನ್ವರಿ ಒಳಗೆ ಹೋಗಿ ಸಬ್ಮಿಟ್ ಮಾಡ್ಕೊಳ್ಳಿ, ಎಲ್ಲಾನು ಕ್ಲಿಯರೆನ್ಸ್ ಸಿಗುತ್ತೆ. ಹಣ ಬಂದಿರೋರು ಕಮೆಂಟ್ ಹಾಕಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.